ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದರ್ರಿ? ಎಲ್ಲರೂ ಆರಾಮದಿರತ್ತ ಅನ್ಕೋತೇನಿ. ಇವತ್ತು ನಾನು ವೆಜಿಟೇಬಲ್ ದೋಸೆ ತೋರ್ಸಾಕತ್ತೇನಿ ರೀ. ಇದಕ್ಕೇನ ಮಾಡೋದಕ್ಕೆ ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ ರೀ, ತುಂಬಾ ಬೇಗನೆ ಮಾಡ್ಕೋಬೋದು. ಹಾಗೆ ಮಕ್ಕಳಿಗೆ ಕೂಡ ತುಂಬಾ ಇಷ್ಟ ಆಗ್ತೈತ್ರಿ. ಯಾವ ಥರ ಮಾಡೇನಂತೇಳಿ ನಿಮಗೆ ಕೂಡ ತೋರಿಸ್ತೇನೆ ರೀ. ಅದಕ್ಕಿಂತ ಮೊದಲು ರೀ, ಯಾರಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಇಷ್ಟ ಆಯ್ತಂದ್ರೆ ಕೊನೆವರೆಗೂ ನೋಡಿರಿ. ಇಷ್ಟ ಆಯ್ತಂದ್ರೆ ಒಂದು ವಿಡಿಯೋಗೆ ಲೈಕ್ ಕೂಡ ಮಾಡಿರಿ. ಯಾವ ಥರ ಮಾಡೇನಂತೇಳಿ ತೋರಿಸ್ತೇನೆ ರೀ, ಬರ್ರಿ. ನಾನಿಲ್ಲಿ 1 ಕಪ್ ಆಗುವಷ್ಟು ಸಣ್ಣ ರವೆ, ಅಂದ್ರೆ ಚಿರೋಟಿ ರವೆ ಅಂತಾರಲ್ಲ, ಅದನ್ನು ತೊಗೊಂಡೇನಿ. ಹಾಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ರೀ, ಒಂದು ದೊಡ್ಡ ಕಪ್ಲೆ ತೊಗೊಂಡೇನಿ. ಮತ್ತು ಒಂದು ಸಣ್ಣ ಕಪ್ಲೆ ಅರ್ಧ ಕಪ್ ಆಗುವಷ್ಟು ಜೋಳದ ಹಿಟ್ಟು. ನಾನು ಮೊದಲಿಗೆ ರವೆನ ಒಂದು ಸ್ವಲ್ಪ ನೀರು ಹಾಕಿ ಈ ಥರ ತೊಳ್ಕೊತಾ ಇದ್ದೀನಿ. ಸ್ವಲ್ಪ ಮೇಲಿಂದ ನೀರಷ್ಟು ಬಸದ ಕಶಿಂಗ, ಅಂದ್ರೆ ನೀರಷ್ಟು ಮೇಲಿಂದ ಚೆಲ್ ಕಶಿಂಗ ಇಟ್ಕೋಬೇಕು. ಇಲ್ಲಿ ನೀವು ಜೋಳದ ಹಿಟ್ಟು ಬೇಡ ಅಂತಂದ್ರೆ ರವೆ ಮತ್ತು ಅಕ್ಕಿ ಹಿಟ್ಟು ಅಷ್ಟೇ ಕೂಡ ಹಾಕಿ ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ರುಚಿ ಚೆನ್ನಾಗಿರ್ತೈತಿ ಅಂತ ಹೇಳಿ ಒಂದು ಸ್ವಲ್ಪ ರೀ ಜೋಳದ ಹಿಟ್ಟು ಕೂಡ ಹಾಕೋತಾ ಇದ್ದೀನಿ. ನೀವು ಎರಡ ಹಾಕಿ ಕಶಿಂಗ ಮಾಡ್ಕೋಬೋದು. ಆಮೇಲೆ 1 ಟೀ ಸ್ಪೂನ್ ಆಗುವಷ್ಟು ರೀ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚಲೋ ಬರ್ತೈತಿ, ಅದಕ್ಕೆ ಸ್ವಲ್ಪ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ 1 ಸ್ಪೂನ್ ಆಗುವಷ್ಟು, 1 ಟೀ ಸ್ಪೂನ್ ಆಗುವಷ್ಟು ಮೊಸರು ರೀ. ನೀವು ಜಾಸ್ತಿ ಕೂಡ ಹಾಕೋಬೋದು. ನಾನಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಮೊಸರು ಹಾಕೇನಿ ರೀ. ಹುಳಿ ಬತ್ತಂದ್ರೆ ತಿನ್ನಾಕ ಇನ್ನೂ ಚಲೋ ಇರ್ತೈತಿ, ಅದಕ್ಕೆ ಹಾಕೇನಿ ರೀ. ಇವಾಗ ಒಂದು ಚೂರ ಸಕ್ಕರೆ, ಆಮೇಲೆ ಒಂದು ಚೂರ ರೀ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ, ಒಂದು ಚಿಟಿಕೆ ಅಡುಗೆ ಸೋಡಾ. ಆಮೇಲೆ ಒಂದು ಸ್ವಲ್ಪ ಅಂದ್ರೆ ಅದಕ್ಕೆ ಹಿಟ್ಟಿಗೆ ಎಷ್ಟು ಬೇಕಲ್ಲ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ಇದು ಚೆನ್ನಾಗಿ ಕಲ್ಸ್ಕೋಬೇಕ್ರಿ. ನಾವೇನು ಸಕ್ಕರೆ, ಉಪ್ಪು, ಅಡುಗೆ ಸೋಡಾ ಮತ್ತು ಎಲ್ಲ ಹಿಟ್ಟೆಲ್ಲ ಹಾಕೇವ್ರಲ್ಲ, ಇದು ಎಲ್ಲ ಕಡೆ ಚಲೋ ತಂಗೆ ಮಿಕ್ಸ್ ಆಗ್ಬೇಕ್ರಿ. ಅದಕ್ಕೆ ಚಮಚೆ ಬರೋಬ್ಬರ ಆಗೋಲ್ಲ, ಕೈಯಿಂದನ ಎಲ್ಲ ನೀಟಾಗಿ ಕಲ್ಸ್ಕೋಬೇಕು. ಇದಕ್ಕೆ ಸೇಮ್ ರೀ, ನಾವು ದೋಸೆ ಮಾಡೋಕೆ ಯಾವ ಹದಕ್ಕೆ ಬೇಕಲ್ಲ ಅಷ್ಟು ನೀರು ಜರ ಜರ ಹಾಕ್ಕೊಂಡು ಕಲ್ಸ್ಕೋದ್ರಿ. ಭಾಳ ತೆಳುವಾಗಿರಬಾರ್ದು, ಭಾಳ ಗಟ್ಟಿಯಾಗಿರಬಾರ್ದು. ಮತ್ತು ಇದು ಕಲಸಿದ ನಂತರ ಒಂದು 2ರಿಂದ 3 ನಿಮಿಷ ಯಾಕ್ರಿ ಈ ಥರ ಡಬ್ ಮಾಡ್ಬೇಕ್ರಿ. ಒಂದು ಅಂದ್ರೆ ಈ ಥರ ನೋಡ್ರಿ, ನಾ ತೋರ್ಸಾಕತ್ತೀನಿಲ್ಲ, ಒಂದು ಚೂರು ಗಂಟು ಇರಬಾರ್ದು. ಈ ಥರ ಕೈಯಿಂದ ಹಿಂಗೆ ತಟ್ಟಿದಂಗೆ ಮಾಡ್ರಿ ಅಂದ್ರೆ ಹಿಟ್ಟು ಚಲೋ ತಂಗೆ ಉಬ್ಬಿ ಬರ್ತೈತಿ. ಇದು ಸ್ವಲ್ಪ ಒಂದು ಅನ್ಕ ಮುಚ್ಚಿಡುನ್ರಿ. ಇವಾಗ ಚಟ್ನಿ ಮಾಡ್ಕೊಂಡ್ರಿ, ಪಟ್ ಪಟ್ ಹೇಳ್ತೇನೆ ರೀ. ಶೇಂಗಾ ಕಾಳು ಇದು ಕೊಬ್ಬರಿ ಪುಡಿ ಹಾಕೇನ್ರಿ. ಹಾಗೆ ಒಂದು ಸ್ವಲ್ಪ ಶೇಂಗಾ ಕಾಳು ಪುಡಿ, ಒಂದು ಮೆಣಸಿನ್ಕಾಯಿ, ಹಸಿ ಶುಂಠಿ, ಕೊತ್ತಂಬರಿ, ಆಮೇಲೆ ಪುಟಾಣಿ ಮತ್ತು ಒಂದು ಸ್ವಲ್ಪ ಜೀರಿಗೆ.
ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚೂರ ರೀ ಸಕ್ಕರೆ ಇಷ್ಟ ಹಾಕಿಬಿಟ್ಟು ಒಂದು ಸ್ವಲ್ಪ ನೋಡ್ರಿ ಸಕ್ಕರೆ ಕೂಡ ಹಾಕಿನಿ. ಇನ್ನು ಮಿಸನ್ ಮಾಡ್ಕೊಂಡು ಬರೋದ್ರಿ. ಸ್ವಲ್ಪ ನೀರು ಹಾಕಿ ಚಟ್ನಿ ಕೂಡ ರೆಡಿ ಆಯಿತು. ಅಷ್ಟ್ರಾಗ ಹಿಟ್ಟು ಕೂಡ ನೆನೆದಿರ್ತೈತ್ರಿ. ಒಂದು 10 ನಿಮಿಷ ನೆನೆದ್ರೆ ಸಾಕ್ರಿ. ಇವಾಗ ಇದಕ್ಕೆ ಪಾತ್ರೆ ಚಿಕ್ಕದಾಗ್ತೈತಿ, ಹಾಗಾಗಿ ನಾನು ಇನ್ನೊಂದು ಪಾತ್ರೆದಾಗ ತೋರ್ಸಕತ್ತೀನಿ ಇದಕ್ಕೆ ಏನೇನು ಹಾಕ್ಬೇಕಂತ ಹೇಳಿ. ಒಂದು ಸೌತೆಕಾಯಿ ತೊಗೊಂಡೇನಿ ರೀ, ತುರಿದ ಕಶಿಂಗ್ ರೀ. ಆಮೇಲೆ ಒಂದು ಗಜ್ರಿಕಾಯಿ, ಕ್ಯಾರೆಟ್ ರೀ. ಸೌತೆಕಾಯಿ, ಕ್ಯಾರೆಟು, ಆಮೇಲೆ ಒಂದು 2 ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಕರಿಮೇವು ಕೂಡ ತೊಳೆದ ಕಶಿಂಗ ಕಟ್ ಮಾಡಿ ಇಟ್ಕೊಂಡೇನಿ ರೀ. ನಿಮ್ಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋಕೆ ಆಗ್ತೈತ್ರಲ್ಲ, ಅಷ್ಟು ಸಣ್ಣ ಕಟ್ ಮಾಡಿರಿ. ಇಷ್ಟು ನೀವು ವೆಜಿಟೇಬಲ್ಸ್ ಹಾಕ್ರಿ ಅಂದ್ರೆ ಇದಕ್ಕೆ ನಾನು ಟೊಮೆಟೊ ಕೂಡ ಮರ್ತೀನಿ ರೀ, ಆಮೇಲೆ ಹಾಕೇನಿ ನಾನು. ಒಂದು ದೊಡ್ಡದ ಟೊಮೆಟೊ ಹಾಕ್ರಿ, ಅದನ್ನು ಚಿಕ್ಕದಾಗಿ ಕಟ್ ಮಾಡಿರಿ. ನಾನು ಆಮೇಲೆ ದೋಸೆ ಮಾಡೋ ಮುಂದೆ ಹಾಕಿದೆ. ಇಷ್ಟು ನೋಡ್ರಿ, ಎಲ್ಲ ವೆಜಿಟೇಬಲ್ಸ್ ಹಾಕಿ ಕಸಿಂಗ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಭಾಳ ಮಸ್ತ್ ಹೋಗ್ತೈತ್ರಿ ಅದು. ಸೌತೆಕಾಯಿ ಮತ್ತು ಕ್ಯಾರೆಟ್ ಏನು ಹಾಕಿರ್ತೀವ್ರಲ್ಲ ತುರಿದ, ತಿನ್ನೋ ಮುಂದೆ ಬೇಕಾದ್ರೆ ನೀವು ನೋಡ್ರಿ ಎಷ್ಟು ಮಸ್ತ್ ಬರ್ತೈತೆ ರೀ ಟೇಸ್ಟ್ ಕೂಡ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೋದ್ರಿ. ಪಾತ್ರೆನ ಒಂದು ಸ್ವಲ್ಪ ದೊಡ್ಡದು ತೊಗೋಬೇಕು ನೋಡ್ರಿ, ಎಲ್ಲ ಕಡೆ ಮಿಕ್ಸ್ ಆಗ್ಬೇಕಂದ್ರೆ ಎಲ್ಲ ಚಂದ ಮಿಕ್ಸ್ ಆಯ್ತಂದ್ರೆ ಹಿಟ್ಟಿಗೆ ಕರೆಕ್ಟಾಗಿ ಮಿಕ್ಸ್ ಆಗ್ತೈತಿ. ಇವಾಗ ನಾನು ಏನು ಕಲಸಿ ಇಟ್ಕೊಂಡೇನ್ರಲ್ಲ ಹಿಟ್ಟು, ಒಂದು 10 ನಿಮಿಷ ಬೇಕ್ರಿ. ರವಾ ಬೇರೆ ಹಾಕಿರ್ತೀವ್ರಲ್ಲ, ಒಂದು ಸ್ವಲ್ಪ ಟೈಮ್ ಹಿಡಿತೈತಿ ನೆನ್ಯಾಕ. ಇಲ್ಲ ಅಂತಂದ್ರೆ ನೀವು ದಿಢೀರ್ನ ಒಂದು 5 ನಿಮಿಷ ಬಿಟ್ಟು ಕಶಿಂಗ್ ಕೂಡ ಮಾಡ್ಕೋಬೋದು. ಇದು ಹಿಟ್ಟು ಕಲಸಿ ಇಟ್ಟು ಆಮೇಲೆ ನೀವೆಲ್ಲ ಇದು ಕ್ಯಾರೆಟ್, ಸೌತೆಕಾಯಿ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೋತ್ರಂದ್ರೆ ಹಿಟ್ಟು ಕೂಡ ನೆನಿತೈತಿ. ಮೊದಲಿಗೆ ಹಿಟ್ಟು ಕಲಸಿ ಇಡ್ರಿ, ಆಮೇಲೆ ಇದನ್ನೆಲ್ಲ ನೀವು ಕಟ್ ಮಾಡಿ ಇಟ್ಕೋರಿ. ಇವಾಗ ನೋಡ್ರಿ, ಕೈಯಿಂದ ಮತ್ತು ಚಂದ ಮಿಕ್ಸ್ ಮಾಡ್ಕೋದ್ರಿ. ಹಿಟ್ಟು ಭಾಳ ಗಟ್ಟಿ ಅದು ಅನ್ಸಕೈತಂದ್ರೆ ಮತ್ತೊಂದು ಸ್ವಲ್ಪ ನೀರು ಹಾಕೋರಿ. ಕೈಯಿಂದ ಮತ್ತೆ ಒಂದು 2 ನಿಮಿಷ ಚಂದ ಕಲ್ಸ್ಕೋರಿ. ನೋಡ್ರಿ, ನಾ ಕರೆಕ್ಟಾಗಿ ದೋಸೆ ಹಾಕಕ್ಕೆ ಎಷ್ಟು ಬೇಕ್ರಲ್ಲ ಅಷ್ಟು ನೀರು ಹಾಕಿ ಕಲಸಿಟ್ಟೇನಿ ರೀ. ಈ ಕಡೆ ಏನು ಬರ್ರಿ ತವಾ ಕಾಯಕ್ಕೆ ಇಡುನು. ತವಾ ನೋಡ್ರಿ, ತವಾ ಕೂಡ ಕಾದೈತಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಚ್ಬೇಕು. ಎಣ್ಣೆ ಚಲೋ ತಂಗೆ ಹಾಯ್ಸ್ತಂದ್ರೆ ದೋಸೆ ಎಲ್ಲಿಯೂ ಹರಿಯಂಗಿಲ್ಲ. ನಾನು ಮೊದಲಿಗೆ ಚಿಕ್ಕದ ಹಾಕಿ ತೋರಿಸ್ತೀನಿ ರೀ ನಿಮ್ಗೆ. ಎಣ್ಣೆ ಹಾಚಿದ ನಂತರ ಇನ್ನು ಹಿಟ್ಟು ಹಾಕೊಂಡು ರೀ. ಇಲ್ಲಿ ನಿಮಗೆ ಎಷ್ಟು ದಿಪ್ಪ ಬೇಕು, ತಿಳು ಬೇಕು, ಆ ಥರ ನೀವು ನೀರು ಹಾಕ್ಕೊಂಡು ಕಲ್ಸ್ಕೋರಿ. ನಾನು ಮೊದಲಿಗೆ ನೋಡ್ಬೋದು ಸಣ್ಣದು ಹಾಕತ್ತೀನಿ, ಸ್ವಲ್ಪ ಗಟ್ಟಿ ಅನ್ಸಾಕತ್ತೈತಿ ಹಿಟ್ಟು. ಇನ್ನೊಂದು ಸ್ವಲ್ಪ ಎರಡನೇ ದೋಸಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡೇನು ನಾನು. ನೋಡ್ಬೋದು, ಈ ಥರ ಸ್ಪೂನ್ಲೆ ಮಾಡ್ಕೋರಿ. ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ರೆ ಆಯ್ತು ರೀ. ಇದು ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೇಯ್ದ ನಂತರ ಈ ಥರ ಹೊಳ್ಸಿ ಹಾಕೋಬೇಕು.
ಮೆಣಸಿನ್ಕಾಯಿ ನೋಡ್ರಿ, ಒಂದು ಸ್ವಲ್ಪ ಎಷ್ಟಾಗ್ತೈತಿ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿರಿ. ಇವಾಗ ಈ ಥರ ಒಂದು ಸ್ವಲ್ಪ ಪ್ರೆಸ್ ಮಾಡಬೇಕು, ಯಾಕಂದ್ರೆ ನಾವು ಕ್ಯಾರೆಟು ಈರುಳ್ಳಿ ಎಲ್ಲ ಹಾಕಿರ್ತೀವ್ರಲ್ಲ. ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡಿ ಬೇಯಿಸ್ಕೋರಿ. ನೋಡ್ಬೋದು, ರೆಡಿ ಆಗೈತಿ ಈಗ ದೋಸೆ. ನಿಮ್ಗೆ ಇನ್ನೊಂದು ತೋರಿಸ್ತೇನೆ ರೀ. ನಿಮ್ಗೆ ಎಷ್ಟು ತಿಳುಬೇಕಲ್ಲ ಅಷ್ಟು ಕೂಡ ನೀವು ನೀರು ಹಾಕಿ ಕಲ್ಸ್ಕೋಬೋದು. ಏನು ದೋಸೆ ಹರಿಯಂಗಿಲ್ಲ, ಏನಿಲ್ಲ, ಆರಾಮ್ಸೆ ದೋಸೆ ಎದ್ದು ಬರ್ತೈತೆ ರೀ ತವಾದಿಂದ. ಮತ್ತು ಎಣ್ಣೆ ಹಚ್ಚೇನಿ ರೀ, ನೋಡ್ಬೋದು. ಬಿಶೋ ಬಿಶೋ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಇರ್ತೈತಿ. ನಿಮ್ಗೆ ಎಷ್ಟು ದೊಡ್ಡ ಬೇಕಲ್ಲ ಅಷ್ಟು ದೊಡ್ಡ ಕೂಡ ನೀವು ಹಾಕೋಬೋದು. ಆರಾಮ್ಸೆ ದೋಸೆ ರೆಡಿ ಆಕ್ಕವು. ಜಾಸ್ತಿ ಏನು ಟೈಮ್ ಹಿಡಿಯಂಗಿಲ್ಲ ರೀ, ಒಂದು 10-15 ನಿಮಿಷನ್ಯಾಗ ಅಂದ್ರೆ ಮಾಡ್ಕೋಬೋದು. ನೋಡ್ರಿ, ದಪ್ಪ ಮೆಣ್ಸಿನ್ಕಾಯಿ ಆಗ್ತಾವೆ, ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಬೇಕ್ರಿ. ನಮ್ಮ ಯಜಮಾನ್ರು ಕಟ್ ಮಾಡ್ಯಾರ್ರಿ. ಸ್ವಲ್ಪ ಎಣ್ಣೆ ಹಾಕೇನಿ. ಎಣ್ಣೆ ಹಾಕಿದ ನಂತರ ಮತ್ತೆ ಈ ಕಡೆ ಬೇಯಿಸ್ಕೋರಿ. ಕಲರ್ ಕೂಡ ನೋಡ್ರಿ, ಸಕ್ಕರೆ ಹಾಕಿರ್ತೀವ್ರಲ್ಲ, ಕಲರ್ ಕೂಡ ಚಂದ ಬರ್ತೈತಿ. ಕಡಲೆ ಹಿಟ್ಟು ಕೂಡ ಹಾಕಿರ್ತೈತಿ, ಆಗ ಟೇಸ್ಟ್ ಮಸ್ತ್ ಬರ್ತೈತಿ. ನೀವು ಅಕ್ಕಿ ಹಿಟ್ಟು ರವೆ ಕೂಡ ಹಾಕಿ ಮಾಡ್ಕೋರಿ, ಇಲ್ಲ ಅಂತಂದ್ರೆ ಅದಕ್ಕೆ ಜೋಳದ ಹಿಟ್ಟು ಒಂದು ಸ್ವಲ್ಪ ಕಡಲೆ ಹಿಟ್ಟು ಕೂಡ ಹಾಕಿ ಮಾಡ್ಕೋರಿ. ನೋಡ್ರಿ, ಎರಡು ಕಡೆ ಈ ಥರ ಪ್ರೆಸ್ ಮಾಡಬೇಕು. ಇವಾಗ ನಿಮ್ಗೆ ತೋರಿಸ್ತೇನೆ ರೀ ಎಷ್ಟು ಚಂದ ಬಂದಾವ ದೋಸೆ ಅಂದ್ರೆ. ನೋಡ್ರಿ, ಎಷ್ಟು ಮಸ್ತ್ ಪಕ್ಕಿ ಬಂದಾವು ನೋಡ್ರಿ, ಕಲರ್ ಕೂಡ ಎಷ್ಟು ಚಂದ ಬಂದೈತಿ. ಇನ್ನು ಬರ್ಲಿ ಟೇಸ್ಟ್ ನೋಡೋಣ್ರಿ ಹೆಂಗೈತಿ. ಚಟ್ನಿ ಕೂಡ ರೆಡಿ ಆಗೈತಿ. ಒಂದು ಸ್ವಲ್ಪ ರೀ ಚಟ್ನಿ ಹಚ್ಕೊಂಡು ತಿನ್ನಿರಿ. ತಿನ್ನೋ ಮುಂದೆ ನೋಡ್ಬೋದು ನೀವು ಎಷ್ಟು ಮಸ್ತ್ ಕ್ಯಾರೆಟ, ಸೌತೆಕಾಯಿ ಮತ್ತು ಟೊಮೆಟೊ ಇಷ್ಟು ಮಸ್ತ್ ಪಕ್ಕಿ ಬರ್ತೈತೆ ರೀ. ತಿನ್ನೋ ಮುಂದೆ ಟೇಸ್ಟ್ ಸೂಪರ್ ಆಗೈತೆ ರೀ. ನಿಮ್ಗೆ ಇಷ್ಟ ಆಯ್ತಂತ ಅನ್ಕೋತೀನಿ. ಹಂಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ. ಎಲ್ರಿಗೂ ನಮಸ್ಕಾರ ರೀ, ಬಾಯ್ ಬಾಯ್.